ಆತ್ಮೀಯರೇ, Rank ಕಷ್ಟವೇನಲ್ಲ ಅನ್ನುವ ವಿಡಿಯೋ ಮಾಲಿಕೆಯ ನಾಲ್ಕನೆಯ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕಳೆದ ಅನೇಕ ದಿನಗಳಿಂದ ಮಕ್ಕಳಲ್ಲಿ ಒಂದಿಷ್ಟು ಬದಲಾವಣೆ ಆಗಿರಬಹುದು ಅಂತ ನಾನಾದರೂ ಅಂದ್ಕೊಳ್ತೇನೆ. ಶಾಲೆಗಳಲ್ಲಿ ಶಿಕ್ಷಕರು ಮತ್ತು ಮನೆಯಲ್ಲಿ ಪೋಷಕರು ತಾವು ಪ್ರಯತ್ನ ಪಡುವ, ತಾವು ಅದಕ್ಕೆ ಮಕ್ಕಳನ್ನು ಸಿದ್ಧಗೊಳಿಸುವ ವಿಧಾನಗಳಲ್ಲೂ ಕೂಡ ಒಂದಿಷ್ಟು ಬದಲಾವಣೆ ಆಗಿರಬಹುದು ಅಂತ ಬಯಸ್ತಾ ಇದ್ದೇನೆ. ಇದನ್ನು ನೋಡಿರುವವರು, ಇದನ್ನು ಕೇಳುವವರು. ನಾವು ಪರ್ಪಸ್ ಬಗ್ಗೆ ನೋಡಿದ್ವಿ, ಪ್ರಿಪರೇಷನ್ ಬಗ್ಗೆ ನೋಡ್ತಾ ಇದ್ದೀವಿ. ಪ್ರಿಪರೇಷನ್ ಅಲ್ಲಿ ದೈಹಿಕ ಸಿದ್ಧತೆ, ಫಿಸಿಕಲ್ ಪ್ರಿಪರೇಷನ್ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ. ಅಷ್ಟೇ ಮುಖ್ಯವಾದದ್ದು ಮತ್ತು ಅದಕ್ಕಿಂತ ಮುಖ್ಯವಾದದ್ದು ಮಾನಸಿಕ ಸಿದ್ಧತೆ, ಮೆಂಟಲ್ ಪ್ರಿಪರೇಷನ್. ಮನಸ್ಸು ಅನ್ನೋದು ಏನಿದೆ ಅದು ಬಹಳ ಮುಖ್ಯವಾದದ್ದು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಕೂಡ ಹೇಳಿದ, ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ ಅಂತ ಹೇಳಿದ. ಮನಸ್ಸು ಅನ್ನೋದೊಂದು ಕೀ ಇದ್ದ ಹಾಗೆ, ಲಾಕ್ ಮಾಡೋದಕ್ಕೂ ಅದನ್ನೇ ಉಪಯೋಗಿಸ್ತೇವೆ, ಅನ್ಲಾಕ್ ಮಾಡೋದಕ್ಕೂ ಅದನ್ನೇ ಉಪಯೋಗಿಸ್ತೇವೆ. ಟಾಪರ್ ಆಗೋದಕ್ಕೂ ಮನಸ್ಸೇ ಕಾರಣ, ಪಾಪರ್ ಆಗೋದಕ್ಕೂ ಮನಸ್ಸೇ ಕಾರಣ, Rank ಬರೋದಕ್ಕೂ ಮನಸ್ಸೇ ಕಾರಣ, ಬ್ಲ್ಯಾಂಕ್ ಆಗೋದಕ್ಕೂ ಮನಸ್ಸೇ ಕಾರಣ, ಎಲ್ಲದಕ್ಕೂ ಮನಸ್ಸೇ ಕಾರಣ. ಆ ಮನಸ್ಸನ್ನು ನಾನು ಹೇಗೆ ಉಪಯೋಗಿಸ್ಕೊಂಡಿದ್ದೇನೆ, ಮನಸ್ಸನ್ನು ಹೇಗೆ ಬೆಳೆಸಿದ್ದೇನೆ ಮತ್ತು ಬಳಸಿದ್ದೇನೆ ಅನ್ನೋದರ ಮೇಲೆ ಒಬ್ಬ ವ್ಯಕ್ತಿಯ ಯಶಸ್ಸು ನಿರ್ಧಾರವಾಗುವುದು. ನಾವು ಕೇಳಿದ್ದೇವೆ, ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋ ಮಾತು. ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋದೇ ಆದ್ರೆ, ಒಬ್ಬ ಎ ಅನ್ನುವ ವಿದ್ಯಾರ್ಥಿಗೆ ಯಾಕೆ Rank ಬರ್ತಾ ಇದೆ ಅಥವಾ ಬಿ ಅನ್ನೋನಿಗೆ ಯಾಕೆ Rank ಬರ್ತಾ ಇಲ್ಲ ಅಂತ ಕೇಳಿದ್ರೆ, ಬಿ ಅನ್ನುವನು ಮನಸ್ಸು ಮಾಡುವುದಕ್ಕೆ ಮನಸ್ಸು ಮನಸ್ಸು ಮಾಡ್ತಾ ಇಲ್ಲ. ಯಾರು ಮನಸ್ಸು ಮಾಡುವುದಕ್ಕೆ ಮನಸ್ಸು ಮಾಡ್ತಾರೋ ಅವರು ಮಾತ್ರ ಏನನ್ನಾದರೂ ಸಾಧಿಸ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಈ ಮನಸ್ಸಿನ ಸಿದ್ಧತೆಯ ಬಗ್ಗೆ ನೋಡ್ತಾ ಬರೋಣ. ತುಂಬಾ ದೊಡ್ಡ ಪಾತ್ರ, ಮನಸ್ಸಿನ ಪಾತ್ರ ತುಂಬಾ ದೊಡ್ಡದು. ದೈಹಿಕ ಸಿದ್ಧತೆ ಅನ್ನೋದು ಹಾರ್ಡ್ವೇರ್ ಆದ್ರೆ, ಮಾನಸಿಕ ಸಿದ್ಧತೆ ಅನ್ನೋದು ಸಾಫ್ಟ್ವೇರ್ ಇದ್ದ ಹಾಗೆ. ಒಂದು ಮೊಬೈಲಲ್ಲೇ ತಗೊಳ್ಳೋಣ, ಒಂದು ಕಂಪ್ಯೂಟರ್ನಲ್ಲೇ ತಗೊಳ್ಳೋಣ, ಸಾಫ್ಟ್ವೇರ್ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಈಗಿನ ಕಾಲದ ಮಕ್ಕಳಿಗೆ ಗೊತ್ತಿಲ್ಲದೆ ಇರುವಂತಹ ವಿಷಯ ಏನಲ್ಲ. ಅದು ಅಪ್ಡೇಟೆಡ್ ಆಗಿರಬೇಕು, ಅದು ಯಾವುದೇ ರೀತಿಯ ವೈರಸ್ ಇಲ್ಲದ ಹಾಗಿರಬೇಕು, ಆಗ ಮಾತ್ರ ಸಾಫ್ಟ್ವೇರ್ ಕೆಲಸ ಮಾಡುತ್ತೆ. ಸೊ ಮಕ್ಕಳೇ, ನೀವು ಅಷ್ಟೇ Rank ತಗೊಳ್ಬೇಕು ಅಂದ್ರೆ ನಿಮ್ಮ ಮನಸ್ಸು ಅಪ್ಡೇಟೆಡ್ ಆಗಿರಬೇಕು ಮತ್ತು ಯಾವುದೇ ರೀತಿಯ ವೈರಸ್ ಇಲ್ಲದ ಹಾಗಿರಬೇಕು. ಮೊದಲನೇದಾಗಿ ಮನಸ್ಸಿನಲ್ಲಿ ಮೈಂಡ್ಫುಲ್ನೆಸ್ ಅಂತ ಕರೀತಾರೆ. ನೀವು ಓದಬೇಕಾದ್ರೆ ಮನಸ್ಸು ಶಾಂತವಾಗಿರಬೇಕು. ನಾನು ಓದ್ತಾ ಇದ್ದೇನೆ, ಇದರಿಂದ ನಾನು ಚೆನ್ನಾಗಿ ಮಾರ್ಕ್ಸ್ ತಗೊಳ್ತೇನೆ, ಇದರಿಂದ ನಾನು ಅಂಕ ಗಳಿಸ್ತಾ ಇದ್ದೇನೆ, ನಾನು Rank ಬರ್ತಾ ಇದ್ದೇನೆ ಅಂತ ಹೇಳಿ ನೀವು ಮೊದಲು ಅದನ್ನು ಅಂದ್ಕೊಳ್ಬೇಕು. ಎಲ್ಲಿಯ ತನಕ ನಿಮ್ಮ ಮನಸ್ಸಿನಲ್ಲಿ ಅಯ್ಯೋ ನಾನು ಏನೋ ಮಾಡ್ತಾ ಇದ್ದೀನಿ, ಇದು ಏನಾಗುತ್ತೋ ಏನೋ ಏನಾಗುತ್ತೋ ಏನೋ ಅನ್ನುವ ಅನುಮಾನ ನಿಮ್ಮಲ್ಲಿ ಇರ್ತದೆಯೋ ಅಲ್ಲಿಯ ತನಕ ನೀವು ಖಂಡಿತ Rank ಬರ್ಲಿಕ್ಕೆ ಸಾಧ್ಯ ಇಲ್ಲ. ಮೊದಲನೇದಾಗಿ ಮನಸ್ಸಿನಲ್ಲಿ ಒಂದು ಮೈಂಡ್ಫುಲ್ನೆಸ್ ಇರಬೇಕು. ಹೋದ ಸರ್ತಿ ಹಂಗಾಗಿತ್ತು, ಹೋದ ಟೆಸ್ಟಲ್ಲಿ ಹಿಂಗಾಗಿತ್ತು, ಹೋದ ವರ್ಷ ಹಿಂಗಾಗಿತ್ತು, ಎಲ್ಲವನ್ನು ಬದಿಗಿಟ್ಬಿಡಿ. ಈಗಿನದನ್ನು ಮಾತ್ರ ಯೋಚನೆ ಮಾಡಿ.
ಈಗ ನಾನು ಪ್ರೆಸೆಂಟ್ ಅಲ್ಲಿ ಏನ್ ಮಾಡ್ತಾ ಇದ್ದೇನೆ, ನಾನು ಈಗ ಮಾಡ್ತಾ ಇದ್ದೇನೆ, ಈಗ ನಾನು ಓದ್ತಾ ಇದ್ದೇನೆ, ಇನ್ನು ನಾನು ಗೆಲ್ತೇನೆ ಅನ್ನುವಂತಹ ಒಂದು ಬಿಲೀಫ್ ಸಿಸ್ಟಮ್ ಅನ್ನ ಇಟ್ಕೊಳ್ಳಿ. ಬಿಲೀಫ್ ಅಂತ ಕರೀತಾರೆ, ಅಂದ್ರೆ ನಂಬಿಕೆ, ಮೈಂಡ್ ಸೆಟ್ ಅಂತ ಇಂಗ್ಲಿಷಲ್ಲಿ ಒಂದು ಶಬ್ದ ಇದೆ. ಅಂದ್ರೆ ನನ್ನ ಮನಸ್ಥಿತಿ ಹೇಗಿರಬೇಕು ಅಂತ ಹೇಳಿ. ಸೊ ಮೊದಲನೇದಾಗಿ ಒಂದು ಕಾಮ್ ಮೈಂಡ್ ಸೆಟ್ ಅನ್ನು ಇಟ್ಕೊಳ್ಳಿ. ಟೆನ್ಷನ್ಗೆ ಅವಕಾಶ ಕೊಡಬೇಡಿ, ಪ್ರೆಷರಿಗೆ ಅವಕಾಶ ಕೊಡಬೇಡಿ, ಸಮಸ್ಥಿತಿಯಲ್ಲಿ ಇಟ್ಕೊಳ್ಳಿ. ಓದೋದಕ್ಕಿಂತ ಮುಂಚೆ ಒಂದು ನಿಮಿಷ ಕಣ್ಣು ಮುಚ್ಕೊಳ್ಳಿ, ಮನಸ್ಸನ್ನು ಪ್ರಶಾಂತವಾಗಿಟ್ಕೊಳ್ಳಿ. ಸಾಧ್ಯವಾದರೆ ಒಂದು ಗ್ಲಾಸ್ ನೀರನ್ನು ಕುಡೀರಿ. ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿಕೊಂಡು ನಿಮ್ಮ ಉಸಿರಾಟದ ಕಡೆಗೆ ಗಮನ ಕೊಡಿ. ನಿಮಗೆ ಧ್ಯಾನ ಗೊತ್ತಿದ್ರೆ ಧ್ಯಾನವನ್ನ ಒಂದು ನಿಮಿಷ ಎರಡು ನಿಮಿಷ ಪ್ರಾಕ್ಟೀಸ್ ಮಾಡಿ, ಆನಂತರ ಓದಲಿಕ್ಕೆ ಶುರು ಮಾಡಿ. ಆಗ ನಿಮ್ಮ ಮನಸ್ಸು ಒಂದು ಚೆನ್ನಾಗಿರ್ತದೆ. ಒಂದು ಉದಾಹರಣೆ ಕೊಡ್ತೇನೆ. ನಾನಿಲ್ಲಿ ಒಂದು ಪುಸ್ತಕ ಇಟ್ಕೊಂಡಿದ್ದೇನೆ, ಇದನ್ನು ಕನ್ನಡಿ ಅಂತ ತಿಳ್ಕೊಳ್ಳಿ. ಇದು ಕನ್ನಡಿ ಅಂತ ಇದ್ರೆ, ಈ ಕನ್ನಡಿ ಅಲ್ಲಾಡ್ತಾ ಇದ್ರೆ, ಅಲ್ಲಾಡ್ತಾ ಇರುವ ಕನ್ನಡಿಯಲ್ಲಿ ನಾವು ನಮ್ಮ ಪ್ರತಿಬಿಂಬವನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ಅಲ್ಲಾಡ್ತಾ ಇರುವ ಕನ್ನಡಿಯಲ್ಲಿ ಪ್ರತಿಬಿಂಬ ನೋಡ್ಲಿಕ್ಕೆ ಸಾಧ್ಯ ಇಲ್ಲವೋ, ಅದೇ ರೀತಿ ಅಲ್ಲಾಡ್ತಾ ಇರುವ ಮನಸ್ಸಿನಲ್ಲಿ ಏನನ್ನೂ ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ತರ ಕನ್ನಡಿ ಅಲ್ಲಾಡ್ತಾ ಇಲ್ಲ, ಆದ್ರೆ ಆ ಕನ್ನಡಿಯ ತುಂಬಾ ಧೂಳು ತುಂಬಿಕೊಂಡಿದೆ ಅಂದ್ರೂ ಕೂಡ ಕನ್ನಡಿನಲ್ಲಿ ಪ್ರತಿಬಿಂಬ ಕಾಣಿಸಲ್ಲ. ಬಹಳ ಜನ ಹೇಳ್ತಾರೆ ಓದ್ತೀನಿ ಮರ್ತು ಹೋಗುತ್ತೆ ಅಂತ ಹೇಳ್ತಾರೆ. ಸರಿಯಾಗಿ ಓದಿದ್ರೆ ನೆನಪಿರ್ಲೇಬೇಕು. ಓದ್ತೀನಿ ಮರ್ತು ಹೋಗುತ್ತೆ ಅಂದ್ರೆ ಸರಿಯಾಗಿ ಓದಿಲ್ಲ ಅಂತ ಅರ್ಥ. ಸರಿಯಾಗಿ ಓದೋದು ಅಂದ್ರೆ ಏನು? ಮನಸ್ಸಿನ ಕನ್ನಡಿ ಅಲ್ಲಾಡ್ತಾ ಇತ್ತು ಅಥವಾ ಮನಸ್ಸಿನ ಕನ್ನಡಿನಲ್ಲಿ ಧೂಳಿತ್ತು ಅಂತ ಅರ್ಥ. ಇನ್ನು ಮುಂದೆ ಓದ್ಲಿಕ್ಕೆ ಕುತ್ಕೊಳ್ಳುವಾಗ ಮನಸ್ಸಿನ ಕನ್ನಡಿಯನ್ನು ಸ್ಥಿರವಾಗಿಟ್ಕೊಳ್ಳಿ, ಮನಸ್ಸಿನ ಕನ್ನಡಿಯನ್ನು ಶುದ್ಧವಾಗಿಟ್ಕೊಳ್ಳಿ. ಯಾವ ಅಂಜಿಕೆಯೂ ಬೇಡ, ಯಾವ ಕೀಳರಿಮೆ ಬೇಡ, ಯಾವ ಅನುಮಾನ ಬೇಡ. ನನಗಾಗುತ್ತೋ ಆಗಲ್ವೋ ಏನೋ ಎಂತೋ ಅನ್ನುವ ಅನುಮಾನ, ಕೀಳರಿಮೆ ಇದೆಲ್ಲವನ್ನು ಬಿಡಿ. ನಾನು ಮಾಡ್ತಾ ಇದ್ದೇನೆ, ನಾನು ಸಾಧಿಸ್ತೇನೆ, ನನ್ನ ಮನಸ್ಸು ನನಗೆ ಇದಕ್ಕೆ ಸಪೋರ್ಟ್ ಮಾಡುತ್ತೆ. I will do this, I can do this, ನಾನಿದನ್ನು ಮಾಡಬಲ್ಲೆ, ನನ್ನಿಂದ ಸಾಧ್ಯ ಅನ್ನುವ ಭರವಸೆಯೊಂದಿಗೆ ನಿಮ್ಮ ಮನಸ್ಸಿನ ಮೇಲೆ ಹತೋಟಿಯನ್ನು ಇಟ್ಕೊಂಡು, ನಿಮ್ಮ ಮನಸ್ಸಿನ ಮೇಲೆ ನಿಯಂತ್ರಣವನ್ನು ಇಟ್ಕೊಂಡು ಮಾಡ್ತಾ ಬನ್ನಿ. ಮೊದಲನೇದು, ಮನಸ್ಸಿನಲ್ಲಿ ಉದ್ವೇಗ ಬೇಡ. ಎರಡನೇದು, ಮನಸ್ಸಿನಲ್ಲಿ ಕೀಳರಿಮೆ ಬೇಡ. ಮೂರನೇದು, ಮನಸ್ಸಿನಲ್ಲಿ ಚಂಚಲತೆ ಬೇಡ. ನಾಲ್ಕನೇದು, ಮನಸ್ಸಿನಲ್ಲಿ ಬೇರೆ ಬೇರೆಯ ಅನ್ವಾಂಟೆಡ್ ಕಶ್ಮಲ ವಸ್ತುಗಳನ್ನ, ಬೇರೆ ಬೇರೆ ಪದಾರ್ಥಗಳನ್ನ ಹಾಕೊಳ್ಬೇಡಿ. ಅದಕ್ಕೋಸ್ಕರ ಮಕ್ಕಳೇ ನಿಮಗೆ ಹೇಳೋದು, ಮೊಬೈಲನ್ನು ಉಪಯೋಗಿಸಬೇಡಿ, ಟಿವಿ ಧಾರಾವಾಹಿಗಳಿಂದ ದೂರ ಇರಿ, ಬೇರೆ ಬೇರೆ ಸುಮ್ ಸುಮ್ಮನೆ ಮಾತನಾಡುವ ಸ್ನೇಹಿತರಿಂದ ದೂರ ಇರಿ ಅಂತ ಯಾಕೆ ಹೇಳೋದು ಅಂದ್ರೆ, ಆಗ ನಿಮ್ಮ ಮನಸ್ಸಿನ ಕನ್ನಡಿ ಧೂಳು ತುಂಬಿಕೊಳ್ಳುತ್ತೆ. ಮನಸ್ಸಿನ ಕನ್ನಡಿ ಧೂಳು ತುಂಬಿಕೊಂಡಾಗ ಪ್ರತಿಬಿಂಬ ಚೆನ್ನಾಗಿ ಕಾಣಲ್ಲ. ನಿಮ್ಮ ಮನಸ್ಸನ್ನು ನೀವು ಚೆನ್ನಾಗಿಟ್ಕೊಳ್ಳಿ, ಆ ಮನಸ್ಸೇ ನಿಮ್ಮ ಮಿತ್ರವಾಗುತ್ತೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ ಇನ್ನೊಂದು ಮಾತೇನು? ನಿನಗೆ ನೀನೇ ಮಿತ್ರ, ನಿನಗೆ ನೀನೇ ಶತ್ರು ಅಂತ ಹೇಳಿದ. ನನಗೆ ನಾನು ಅಂದ್ರೆ ನನ್ನ ಮನಸ್ಸು, ನನ್ನ ಒಳ್ಳೆಯ ಮನಸ್ಸು ನನಗೆ ಮಿತ್ರನಾಗುತ್ತೆ. ನನ್ನ ಕೆಟ್ಟ ಮನಸ್ಸು ಅಥವಾ ಅಲ್ಲಾಡುವ ಮನಸ್ಸು, ದುರ್ಬಲ ಮನಸ್ಸು ನನಗೆ ಶತ್ರುವಾಗುತ್ತೆ. ಮನಸ್ಸನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋಣ, ಮನಸ್ಸನ್ನ ಪ್ರಬಲವನ್ನಾಗಿ ಮಾಡ್ಕೊಳ್ಳೋಣ, ಸಾಧನೆಯ ಕಡೆಗೆ ಇನ್ನಷ್ಟು ಮುಂದುವರಿತಾ ಮುಂದುವರಿತಾ ಹೋಗೋಣ, Rank ಅನ್ನ ಪಡೀತಾ ಹೋಗೋಣ. ಎಲ್ಲರಿಗೂ ವಂದನೆಗಳು.